ಬನ್ನಿ ಅಂತ ತುಂಬ್ಕೊಂಡು ಹೋಗ್ತಿದ್ದಾರೆ.
ಬನ್ನಿ ಬನ್ನಿ ಜನರೇ.
ಇದು ನಾವು ಕೂರ್ಗಲ್ಲಿದ್ದೀವಿ, ಕಿಪ್ಪಿ ಕೀರ್ತಿ ಊರು ಇದು.
ಹೌದಾ?
ಯಾಕೆ ಜನರೇ?
ಎಲಿಫೆಂಟ್ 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 ಅಲ್ಲಿ ಎಷ್ಟೊಂದಿದೆ. ಹುಲಿ ಎಲ್ಲ ಚಿರತೆ ಸಿಗೋ ಚಾನ್ಸಸ್ ಇದ್ದು ಸಿಗ್ಲಿಲ್ಲ. ಸೌಂಡ್ ಕೇಳಿಸ್ತು, ಬಟ್ ಅದ್ ಕಾಣಿಸ್ಲಿಲ್ಲ. We have reached here ಇವಾಗ ಮತ್ತಿಗೂಡು ಎಲಿಫೆಂಟ್ ಕ್ಯಾಂಪ್ಗೆ. ಇಲ್ಲಿ ನಮ್ಮ ದಸರಾ ಅಲ್ಲಿ ಇರೋ ಆನೆಗಳಿದೆ, ಅಭಿಮನ್ಯು ಇದೆ, ಮೇನ್ ಆಗಿ ಭೀಮಾ ಇದೆ. ಸೊ ಇಲ್ಲಿ ನೋಡಿ ಭೀಮಾಗೆ ಎಷ್ಟು ಜನ ಫ್ಯಾನ್ಸು ಹೆಂಗ್ ನಿಂತಿದ್ದಾರೆ ಎಲ್ಲರೂ ಅಂತ ಭೀಮಾ ಜೊತೆ ಫೋಟೋ ತಗೊಳಕ್ಕೆ. ಇಲ್ಲಿ ಇವಾಗ ಬ್ಯಾರಿಕೇಡ್ ತರ ಹಾಕ್ಬಿಟ್ಟಿದ್ದಾರೆ. Bheema is so silent because ಅದಕ್ಕೆ ಮದ ಬಂದೈತಿ ಅಂತೆ ಇವತ್ತು. ಭೀಮಾ ಜೊತೆ ಇನ್ನೊಂದು ಅಷ್ಟು Elephants ಇದೆ. ಇಲ್ಲೊಂದು ಬೇಬಿ ಎಲಿಫೆಂಟ್, ಅದು ತುಂಬಾ ಬೇಬಿ ಅಲ್ಲ, ಮಿನಿಮಲ್ ಬೇಬಿ ಎಲಿಫೆಂಟ್ ಇದೆ. ಇದ್ರ ನೇಮು ಭುವನೇಶ್ವರಿ.
ಹ್ಮ್ ಚಾಮುಂಡೇಶ್ವರಿ, ಅಲ್ಲಿ ಪಕ್ಕದಲ್ಲಿರೋದು ಅದು
ಈ ಆ ಕಡೆ ಇರೋದು ಚಾಮುಂಡೇಶ್ವರಿ, ಅದು ಅಬ್ಬಿ, ಇದು ಅಮ್ಮ ಮಗಳು. ಕಮಾನ್, ಏನ್ ಹೆಸರು ಅಣ್ಣ ಅದು?
ಚಾಮುಂಡೇಶ್ವರಿ.
ಅದ್ರದ್ದು Chamundeshwari. Abhimanyu is missing because Abhimanyu is resting.
Is not well.
ಹುಷಾರಿಲ್ವಂತೆ ಅಭಿಮನ್ಯುಗೆ, rest ಮಾಡ್ತಿದೆ. ಅಭಿಮನ್ಯು ಮಾತ್ರ ಮಿಸ್ಸಿಂಗ್ ಅಲ್ಲಿ ಇದೆ ಇವಾಗ. ನೋಡೋಣ if you get a chance to see Abhimanyu also. ನಮ್ಮ ಮೈಸೂರಿನ ದೇವತೆಯನ್ನ ಹೊರುವಂತ ದೇವ್ರು ಅದು ಇವಾಗ ಎಲ್ಲರಿಗೂ. ರೆಸ್ಟ್ ಮಾಡ್ತಿದ್ದೆ ಆಕ್ಚುಲಿ, ಅದನ್ನ ನೋಡ್ಬೇಕಂತಾನೆ ಬಂದಿದ್ದು, ಬಟ್ ಆಗಿಲ್ಲ. ಭೀಮಂಗಂತೂ ಫುಲ್ಲು ಫ್ಯಾನ್ ಫಾಲೋಯಿಂಗ್ ಇಲ್ಲಿ ಫುಲ್. ಇವರೇ ನಮ್ಮನ್ನ ಕರ್ಕೊ ಬಂದಿರೋದು, ನಮ್ ಗುರುಗಳು ಇವರೇ
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮ ಅಣ್ಣ ಕೈ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮ್ಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲ್ಲೇ.
ಕರ್ಕೊ ಬಂದಿರೋರು.
ನೋನೆ ನೋನೆ.
ಅಭಿಮನ್ಯು ಹತ್ರ ಕರ್ಕೊಂಡು ಹೋಗ್ತೀರಾ ಬಾಸ್?
ಬನ್ನಿ ಹೋಗೋಣ.
ಹೋಗುವ. ಇಲ್ಲೊಂದ್ ಮಿನಿ ಭೀಮಾ ಇದೆ. ನಿಂಗ್ ಖುಷಿ ಆಯ್ತಾ ಎಲಿಫೆಂಟ್ ನೋಡಿ? ಭೀಮನ್ ನೋಡಿ ಹೇಳು,
ಮಾತಾಡಪ್ಪ.
ನಿಂಗ್ ಖುಷಿ ಆಯ್ತಾ ಅಭಿಮನ್ ಭೀಮನ್ ನೋಡಿ?
ಹ್ಮ್ ಆಂಟಿ చెప్పు.
ಖುಷಿ ಆಗಿಲ್ವಾ? ನೀನ್ ಕರ್ದಿದ್ದಕ್ ನೋಡು ಭೀಮಾ, ನೀನ್ ಒಬ್ಬಂಗೇನೆ ತಿರ್ಗಿದ್ದು.
ನೋಡು చూస్తాం చూడు.
ಭೀಮಾ
ಕರಿಯೋದ್ ನೋಡಲ್ಲ.
ನೋಡಿ. ಸೊ ಗೈಸ್ ನೋಡಿ, ಅದು ಅವರು ಯೂಸ್ ಮಾಡ್ತಾರಲ್ಲ ಅದನ್ನ ಕಂಟ್ರೋಲ್ ಮಾಡಕ್ಕೆ, ಅದನ್ನ ಕೊಟ್ರವರು ಹೆಂಗೆ ಎತ್ತಿಟ್ಕೊಂತು ಗೊತ್ತಾ? ಅಲ್ಲಿ ಇದ್ರ ಹತ್ರ ಇಟ್ಕೊಂಡಿದೆ, ದಂತದ ಹತ್ರ. ಇಲ್ಲಿ Abhi elephant is taking shower, ಸ್ನಾನ ಮಾಡ್ತಾ ಇದೆ.
One ಕವನ ಬಿಟ್ರೆ ಯಾರು?
Two three.
ಮೇಡಮ್, ಎಲ್ಲ ಹಾಕ್ಬೇಡಿ ಮೇಡಮ್.
ಒಂದ್ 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 ಕಾರಲ್ಲಿ ಎಷ್ಟ್ ಜನ ಇದೀವಿ ನೋಡಿ. ನೋಡಿ ಜನರೇ, ನೋಡಿ, ಈ ತರನು ಕಾರ್ನ ಯುಟಿಲೈಸ್ ಮಾಡ್ಕೋಬಹುದು.
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ನಿನಗ್ ಸೀಟ್ ಸಿಗದೆ ಇದ್ದಾಗ ನನ್ ತೊಡೆ ಮೇಲೆ ಕೂರ್ಸ್ಕೊಂಡು ಸಿನಿಮಾ ತೋರ್ಸಿದ್ದು ಮರ್ತೋಯ್ತಾ?
ಕೂತಿರೋ ತಪ್ಪಿಗೆ ಮೂರ್ ಮೂರ್ ದಿನ ನೋ ಅನ್ಭವಿಸಿದೀವಿ.
ಮಾಡಿ ಯಾರು ಈ ತರ ಎಲ್ಲ ಟ್ರೈ ಮಾಡಕ್ ಹೋಗ್ಬೇಡಿ ಫ್ರೆಂಡ್ಸ್.
ನಾವು ಐದ್ ಜನ ಬರ್ತಾ ಇರ್ತೀವಿ, ಮೂರ್ ಜನ ನಡ್ಕೊ ಬರ್ತೀವಿ ಅಂತ ಅವ್ರು ಕೇಳಿಲ್ಲ. ಏ ಬರೀ ಬರೀ ನಾನ್ ತುಂಬ್ಕೊಂಡ್ ಹೋಗ್ತೀನಿ ಅಂತ
ಮೇಡಮ್,
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಅಂತ ತುಂಬ್ಕೊಂಡು ಹೋಗ್ತಿದ್ದಾರೆ.
ಬನ್ನಿ ಬನ್ನಿ ಜನ.
ಕೂರ್ಗಳಿದೀವಿ, ಕಿಪ್ಪಿ ಕೀರ್ತಿ ಊರು ಇದು.
ಹೌದಾ?
ಯಾಕೆ ಜನರೇ ಈಗೆಲ್ಲ ಕಾಡಿಸ್ಬೇಡಿ ಆಯ್ತಾ?
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸ್ವಚ್ಛತೆಯನ್ನು ಕಾಪಾಡಿಕೊಂಡು, ಸ್ವಚ್ಛತೆಯನ್ನು ಕಾಪಾಡಿಕೊಂಡು, ಆರೋಗ್ಯ ಪಡೆದುಕೊಂಡು, ಆರೋಗ್ಯ ಪಡೆದುಕೊಂಡು ದೇಶದ ಕೀರ್ತಿ ಉಳಿಸೋಣ ನಾವು, ದೇಶದ ಕೀರ್ತಿ ಉಳಿಸೋಣ ನಾವು, ಸ್ವಚ್ಛ ಭಾರತ ನಿರ್ಮಾಣ ಮಾಡೋಣ, ನಿರ್ಮಾಣ ಮಾಡೋಣ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ please.
So guys, we have finally reach Nagarahole, but wrong gate ಅಲ್ಲಿ ರೀಚ್ ಆಗಿದ್ದೀವಿ, ರಾಂಗ್ ಗೇಟ್ ಅಲ್ಲಿ ಲ್ಯಾಂಡ್ ಆಗಿದ್ದೀವಿ. ಇವಾಗ ಕರೆಕ್ಟ್ ಆಗಿರೋ ಗೇಟ್ಗೆ ಎಂಟ್ರಿ ಆಗಕ್ಕೆ ಅಂತ ಹೋಗ್ತಾ ಇದೀವಿ. ಇಲ್ಲಿಂದ ತರ್ಟಿ ಫೈವ್ ಕಿಲೋಮೀಟರ್ಸ್ ಇದೆಯಂತೆ, ಬಟ್ ಒನ್ ಅವರ್ ಅಲ್ಲಿ ರೀಚ್ ಆಗಬೇಕು ಆ ಜಾಗಕ್ಕೆ. ಅಂಡ್ ಆನ್ the way ಹೋಗ್ತಾ ಇಲ್ಲಿ ಇವಾಗ ಜಿಂಕೆಗಳು ಕಾಣಿಸ್ತಾ ಇದೆ. ಜಿಂಕೆಗಳು, ಜಿಗಿ ಜಿಗಿ ಜಿಂಕೆಗಳು.
ಸೊಗಸಾದ ಪರಿಸರ ಅಂದರೆ
ಹಾ?
ಸೊಗಸಾದ ಪರಿಸರ, ಆನಂದಿಸಿ. ಶ್ವಾಸಕಲೇನು ಊಟನ ಮಡಗವ್ರೆ.
ಆಯ್ತಾ ನೋಡು, ಸತ್ತಾಯ್ತಾ ನಮ್ಮ ಮೇಲೆ ಹೋದ್ಮೇಲೆ ಹೋಗ್ಬಿಟ್ಟು ಬರ್ತೀನಿ ಅಂತ. ವಾವ್, ಸಕ್ಕ. ರೀಚ್ ನಾಗರಹೊಳೆ ಟೈಗರ್ ರಿಸರ್ವ್ ಇವಾಗ. ಇದು ಯಾವ ಸೈಡ್ ಗೇಟ್? ವೀರಹೊಸಳ್ಳಿ ಗೇಟು. ಇವಾಗ ಸಫಾರಿ ಸ್ಟಾರ್ಟ್ ಆಗಿದೆ. ಟೈಮು ತ್ರೀ ಓ ಕ್ಲಾಕ್ ಇಂದ ಸ್ಟಾರ್ಟ್ ಆಗಿ ಸಿಕ್ಸ್ ತರ್ಟಿವರೆಗೂ ಇರುತ್ತೆ. ಅಂಡ್ ನಾವು ಆಲ್ರೆಡಿ ಕಾರಲ್ಲಿ ಬರಬೇಕಾದ್ರೆ
ನೀವು ಕೇಳಿದ್ದು.
ನಮಗೆ ದಾರಿ ಹೇಳಿದ್ರು. ನಾವು ಆಲ್ರೆಡಿ ಬರ್ಬೇಕಾದ್ರೆ ಆನ್ the way ಜಿಂಕೆ ಮತ್ತೆ ಬೈಸನ್ನ ನೋಡ್ಕೊ ಬಂದಿದ್ದೀವಿ. ಅದಕ್ಕೆ ಡ್ರೈವರ್ ಅಣ್ಣಂಗೆ ಹೇಳಿದ್ದೀನಿ, ಅಣ್ಣ ಅದೆರಡು ಬಿಟ್ಟು ಬೇರೆ ಏನಾದರೂ ತೋರಿಸಿ ಅಂತ. ಅಂಡ್ ಇವಾಗ ಸ್ಟಾರ್ಟ್ ಆಗಿದೆ, ಹೋಗೋಣ. ನಮ್ಮನ್ನ ಈ ಸಫಾರಿಗೆ ಕರ್ಕೊ ಬಂದಿರೋರು ಅಂಡ್ ಇವರು ಅಂಡ್ ಇವರು
ಮಡಕೆ ಬಸ್ಸು ಅಂತೀವಿ ಗುಲಾಂಪಟ್ಟೆ ಚಂದ್ರ.
ನಾನು ನಂದಿನಿ.
ಇವರು.
ನೇನೇರೋ
ವಿಡಿಯೋಗ್ರಾಫರ್ ಲಾಸ್ಟ್ ಅಲ್ಲಿ ತೋರಿಸ್ತೀನಿ. ಇಷ್ಟೊಂದು ಅಬ್ಸೆಷನ್ ಇರಬಾರ್ದು ನನ್ ಬ್ಲಾಗ್ ಅಲ್ಲಿ ಬರ್ಬೇಕು ಅಂತ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಗೈಸ್, ಇನ್ನೊಂದು ಒಳಗಡೆ ನಮ್ಮ ಮೇಜರ್ ಹುಲಿನ ಆಲ್ರೆಡಿ ಅದ್ ಕೂರ್ಸಿದೀವಿ ಒಳಗಡೆ.
ಝೂಮ್ ಹಾಕಕ್ ಆಗ್ತಿಲ್ಲ, ಆದ್ರೂ ಪರವಾಗಿಲ್ಲ.
ಇಲ್ಲಿಂದ ಬಟ್ ಇಲ್ಲಿ ನೋಡಿ, ಹುಲಿ ತಿರುಗಿದೆ ತಿರುಗಿದೆ ಹುಲಿ. ಇಲ್ಲಿ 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 ಇವರು ಒಬ್ರಿದ್ದಾರೆ. ಆಮೇಲೆ ತೋರಿಸ್ತೀವಿ ಗೈಸ್ ಯಾರ್ಯಾರು ಇದ್ದಾರೆ ಅಂತ. ಸೊ ಇವಾಗ ಹೋಗೋಣ ಬನ್ನಿ, ಏನ್ ಸ್ಪಾಟ್ ಆಗುತ್ತೆ ಏನಂತ ನೋಡೋಣ.
ಗೈಸ್, ಇಲ್ಲಿ ಎರಡು ನರಿಗಳು ಮಲಗಿದೆ ಬಂಡೆ ಮೇಲೆ, ಕಾಣಿಸ್ತಿದೆ ಅನ್ಸುತ್ತೆ. ಆ ಕಡೆಯಿಂದ ನಾವು ಇದೇ ರೋಡಲ್ಲಿ ಬಂದ್ವಿ, ಆದರೆ ನರಿ ಮಾತ್ರ ಕಾಣಿಸಿಲ್ಲ, ಕಾಣಿಸಿಲ್ಲ ಗೈಸ್. ಕೊನೆಗೂ ನರಿ ಬೇಕು, ನೋಡ್ಬೇಕು ನೋಡ್ಬೇಕು ಅನ್ಕೊಂಡು ನೋಡಿದ್ವಿ ಅಷ್ಟೇ.
ಫಾರೆಸ್ಟ್ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ. ಅಲ್ಲಿ ಜಿಂಕೆಗಳಿದೆ ನೋಡಿ. ಎಂಟ್ರಿ ಆದ್ವಿ ಫಾರೆಸ್ಟ್ ಒಳಗಡೆ. ಇಲ್ಲಿಂದ ಆ್ಯಕ್ಚುಯಲ್ safari ಸ್ಟಾರ್ಟ್ ಆಗೋದು. ಅಲ್ಲಿ ಆಲ್ರೆಡಿ ಒಂದು ವೈಲ್ಡ್ ಎಲಿಫೆಂಟ್ನ ಸ್ಪಾಟ್ ಮಾಡಿದ್ದೀವಿ. ಸೊ ಇಲ್ಲಿಂದ safari ಸ್ಟಾರ್ಟ್ ಆಗುತ್ತೆ ಇವಾಗ. ನೋಡೋಣ. ಇಲ್ಲಿ ಏನು ಸ್ಪಾಟ್ ಆಗುತ್ತೆ ಅಂತ ನೋಡೋಣ ಬನ್ನಿ. Let's go. Inside forest. Actually ನಮ್ಮದು ತ್ರೀ ಅವರ್ಸ್ safari ಇದೆ. ತ್ರೀ ಓ ಕ್ಲಾಕ್ ಸ್ಟಾರ್ಟ್ ಆಗಿ ಸಿಕ್ಸ್ ತರ್ಟಿವರೆಗೂ ಇರುತ್ತೆ. ಇದು ಫುಲ್ಲು ಇದು ಮಣ್ಣು ಕಲ್ಲು road as you can see. So ಅಷ್ಟೊಂದು ಚೆನ್ನಾಗಿರುತ್ತೆ. ಬನ್ನಿ.
ಎಲಿಫೆಂಟ್ ಸ್ಪಾಟ್ ಆಗಿದೆ ಇಲ್ಲಿ. ಒಂದು ಚಿಕ್ಕದು ಎಲಿಫೆಂಟ್, ಇನ್ನೊಂದು ಮೀಡಿಯಂ ಚಿಕ್ಕ ಎಲಿಫೆಂಟ್ ಸ್ಪಾಟ್ ಆಗಿದೆ ಎರಡು. ಕಾಡಲ್ಲಿ ಆನೆಗಳು ನೋಡೋಕ್ಕೆ ಮಜಾ ಬೇರೆ, ಸಾಕಿರೋ ಆನೆ ನೋಡೋದಕ್ಕೂ. ಸೊ ಇನ್ನೊಂದು ಚಿಕ್ಕದು ಕವರ್ ಆಗಿದೆ, ಸ್ವಲ್ಪ ಮೂವ್ ಆದರೆ ಕಾಣಿಸುತ್ತೆ. ಹೆಂಗಿದೆ? ಆ ಬಂತು ಬಂತು ಬಂತು.
ಮುಂದೆ ಮುಂದೆ ಹೋಗ್ತೀವಿ.
ಆರಾಮಾಗಿ ಓಡಾಡ್ಕೊಂಡಿದೆ.
ಏಕ್ತಾ, ಆನೆ ನೋಡಿ ಹೆಂಗನ್ಸ್ತು?
ಚೆನ್ನಾಗಿತ್ತು.
ನೀನ್ ಜೋರಾಗಿ ಹೇಳ್ಬೇಕು, ಮೈಕ್ ಇಲ್ಲ ಇಲ್ಲಿ.
ಚೆನ್ನಾಗಿತ್ತು.
ಅದ್ ಸಾಕಿರೋ ಆನೆ ನೋಡಕ್ ಖುಷಿ ಆಗುತ್ತಾ ಇಲ್ಲ ಕಾಡಲ್ಲಿರೋ ಆನೆ ನೋಡಕ್ ಖುಷಿ ಆಗುತ್ತಾ?
ಕಾಡಿಗೆ ಬಂದ್ರೆ ಕಾಡಾನೆ ನೋಡಕ್ ಇರುತ್ತೆ, ಕ್ಯಾಂಪ್ ಬಂದ್ರೆ ಕ್ಯಾಂಪ್ ಆನೆ.
ಇಲ್ಲಿ ನಮ್ಮ ಹುಡುಗ ಒಂದ್ ನೂರು ರೂಪಾಯಿ ಆಕ್ಟಿಂಗ್ ಮಾಡಂದ್ರೆ ಐನೂರು ರೂಪಾಯಿ ಆಕ್ಟಿಂಗ್ ಮಾಡ್ತಾ ಇದ್ದಾನೆ. Is that actor? ಹೇಳಪ್ಪ ರಜ್ಜು.
ನಂಗಂತೂ ಎಷ್ಟು ಎಷ್ಟು ಇಷ್ಟ ಆಯ್ತು ಅಂತ ಅಂದ್ರೆ ಆನೆಗಳು ಈ ಈ ನಾಲ್ಕು ಒಂದು ಸೋಡಾ ಬುಟ್ಟಿಲ್ ನೋಡಿ ನನಗೆ ತುಂಬಾ ತುಂಬಾನೇ ಇಷ್ಟ ಆಯ್ತು. ಎಷ್ಟು ಝೂಮ್ ಹಾಕಿ ನೋಡಿದೆ ಅಂದ್ರೆ ನಾನು, fantabulously it was awesome, it was really really awesome. ನೀವು ಎಂಜಾಯ್ ಮಾಡಬೇಕು, ಬನ್ನಿ ಜನರೇ, you have to enjoy this guys.
ಸಾಕು.
ಇಷ್ಟು ಹೇಳೋಕ್ ಇಷ್ಟಪಡ್ತೀನಿ ಅಷ್ಟೇ.
ಏನಂತೀರಾ? ಅಷ್ಟೇ ಅಷ್ಟೇ.
ಕೃಷ್ಣ ಮೃಗ ಅಂತ ನೋಡಕ್ಕೆ ಜಿಂಕೆ ತರನೇ ಇರುತ್ತೆ, ಆದ್ರೆ ಜಿಂಕೆ ಅಲ್ಲ. ಬಾಡಿ ಮೇಲೆ ಅದು ಮಾರ್ಕಿಂಗ್ಸ್ ಡಾಟ್ ಡಾಟ್ಸ್ ಇಲ್ಲ. ಮಳೆ ಬರ್ತಾ ಇದೆ, ನೀರು ನಿಂತ್ಕೊಂಡು ನೀರ್ ಹತ್ರ ಹುಲ್ ತಿಂತಾ ಇದೆ ಕೃಷ್ಣ ಮೃಗ. ಇಲ್ಲಿ ನೋಡಿ, ಕಾಡ್ ತುಂಬಾ ಹಿಂಡ್ ಹಿಂಡ್ ಜಿಂಕೆನೇ ಇದಾವೆ. ಇದೇ ತರ ಹಿಂಡ್ ಹಿಂಡ್ ಹುಲಿಗಳಿದ್ರೆ ಎಷ್ಟ್ ಚೆನ್ನಾಗಿರೋದು. ಬರೀ ಯಾವಾಗ ನೋಡಿದ್ರು ಎಲ್ಲಿ ನೋಡಿದ್ರು ಜಿಂಕೆನೇ ಕಾಣಿಸ್ತಿದೆ. ಅವಾಗಿಂದನು ಜಿಂಕೆ ಬಿಟ್ಟು ಬೇರೆ ಏನು ನೋಡಿಲ್ಲ ನಾನು ಇದುವರೆಗೂ. ಇದು ಕೃಷ್ಣ ಮೃಗ ಆಯ್ತು. ಇವಾಗ ಫುಲ್ಲು ಡೆನ್ಸ್ ಫಾರೆಸ್ಟ್ ಒಳಗಡೆ ಇದ್ದೀವಿ, ಏನಾದ್ರೂ ಸ್ಪಾಟ್ ಆಗುತ್ತೆ ಅಂತ.
ಇಟ್ಕೊಂಡ್ ಕುರಿ
ಎಲ್ಲಿದೆ ಮಂಕಿ? ರೋಡ್ ಎಲ್ಲ ಫುಲ್ ಹಿಂಗಿದೆ, ಮಳೆ ಬಂದು. ಎಲಿಫೆಂಟ್ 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 ಅಲ್ಲಿ ಎಷ್ಟೊಂದಿದೆ.
ಇಲ್ಲಿ ಇಲ್ಲಿ ಆ ಕಡೆ ಆನೆಗಳು.
ಮುಂದೆ ಹೋಗಕ್ಕೆ ಮುಂದೆ ಹೋಗಕ್ಕೆ ಹೇಳು.
ಒಂಚೂರು ಮುಂದೆ ಹೋಗ್ತಾರೆ. ಅಲ್ಲಿ ಅಲ್ಲಿ
ಎಲಿಫೆಂಟ್ಸ್ ಇದೆ. Elephants ಕಾಣಿಸ್ತಾ ಇಲ್ಲ, ಎಲಿಫೆಂಟ್ಸ್ ನೋಡೋಕ್ ಬಿಡ್ತಾ ಇಲ್ಲ. ಎಷ್ಟೊಂದಿದೆ ಇಲ್ಲಿ ಫುಲ್ಲು, ನಾಲ್ಕೈದಿದೆ.
ಅಲ್ಲೇ ಐತಲ್ಲಮ್ಮ.
ಕಾಣಿಸ್ತಾ ಇಲ್ಲ ನಮಗೆ ಇಲ್ಲಿ.
ಇರು, ಮುಂದೆ ಹೋಗ್ತಾರೆ. ಬಿಡು ಬಿಡು, ಇನ್ನೊಂಚೂರು ಮುಂದೆ ಹೋಗುತ್ತೆ. ಸುಮ್ಮನೆ ಸುಮ್ಮನೆ ಸ್ಟಾಪ್ ಮಾಡ್ತಾರೆ.
ಕಾಣಿಸ್ತಾ ಇಲ್ಲ.
No worries, they will going to make it.
ಹಿಂಗಿದೆ ನೋಡಿ, ಒಂದೇ ಒಂದ್ ಕಾಣಿಸ್ತಾ ಇದೆ. ಹಿಂಗಿದೆ ಈ ಕಡೆ ಇನ್ನೊಂದ್ ನಾಲ್ಕು ನಿಂತಿದೆ. ಒಂಚೂರು ಹೋದ್ರೆ ಮುಂದೆ ಚೆನ್ನಾಗಿರುತ್ತೆ. ಮಳೆ ಬರ್ತಾ ಇದ್ರು ಅಲ್ಲಿ ಫುಡ್.
Stop ಮಾಡಕ್ಕೆ, ಸ್ಟಾಪ್ ಮಾಡಕ್ಕೆ.
ಮರಿ ಆನೆ, ನಾಲ್ಕು ದೊಡ್ಡ ಆನೆ, ಒಂದು ಮರಿ ಆನೆ ಇದೆ. ಕ್ರೇಜಿ, ಎರಡು ಮರಿ ಆನೆ ಇದೆ, ಎರಡು ಚಿಕ್ಕದಿದೆ ಗಾಯ್ಸ್. ಇಲ್ಲಿ ಇದರ ದೊಡ್ಡ ಪಕ್ಕ ಒಂದಿದೆ, ಎರಡು ಚಿಕ್ಕದಿದೆ.
ಅಂತಿಂತ ಗಂಡು ನಾನಲ್ಲ, ನನ್ನಂತ ಗಂಡು ಯಾರಿಲ್ಲ.
ಗಂಡ ಹೇಳು ಅವಾಗ.
ನಮ್ಮವ್ವ
ಕನ್ನಡ ಭಾಷೆನೇ ನಮ್ ಜೀವ.
ಈ ಮಣ್ಣಂದ್ರೆ ಚಂದ, ನುಡಿ ಚಂದ, ನಡೆ ಚಂದ, ಅರೆ ಚಂದ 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 ಚಂದ.
ಅವಾಗ್ಲೇ ಏನೋ ಹೇಳ್ತಿದ್ದಲ್ಲ, ಹೇಳು ಕಿರಣ.
ಏ- ಏನ್ ಹೇಳ್ಬೇಕು ಮ್ಯಾಮ್?
ಅವಾಗ್ಲೇ ಏನೋ ಹೇಳ್ತಿದ್ದಲ್ಲ, ತಮ್ನೇಲ್ ಏನಂತ ಹಾಕ್ಬೇಕು?
ಸೊ ತಮ್ನೇಲ್ ಏನಂತ ಹಾಕ್ಬೇಕು ಅಂತಂದ್ರೆ ನಾಗರ ಹೊಳೆ ಅಂತ ಹಾಕ್ಬೇಕು.
ಯಾರು ಹಾವು ಬದಲು ಏನ್ ಹಾಕ್ಬೇಕು?
ಅಲ್ಲ, ನಾಲಿಗೆ ಹಿಂಗೆ ಅಲ್ಲಾಡ್ಸ್ತಿದ್ದಲ್ಲ, ಹಂಗೆ ಅಲ್ಲಾಡ್ಸು.
ಬೇಡ, ಆಮೇಲೆ ಅವಳೆ ಆಮೇಲೆ ಏನೇನೋ ಹಾಕ್ಬಿಡ್ತಾಳೆ
ಲಾಲಿನ
ಅಲ್ಲ, ನಾಲ್ಗೆನಾ?
ಅಲ್ಲಾಡ್ಸು.
ಅಂತ.
ಇದು ತಮ್ನೆಲ್ಗೆ ಹಾಕ್ಬೇಕಾ? ಹಿಂಗ್ ಟರ್ನ್ ಆಗ್ ರಾಜು, ಹಿಂಗ್ ನೋಡಮ್ಮ. ಏನು ಮಾತಾಡಲ್ಲ, ಇಷ್ಟೇ ನೀನು.
ಹಿಂಗೆ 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 ನಮಸ್ಕಾರ.
ಇರು ಇರು, ಆ ಕಡೆ ತಿರ್ಸು. ಇದು ಮಾತೇ ಬರಲ್ಲ,
ಅಲ್ಲ, ಮಾತೇ ಇದು.
ಮಾತೇ ಆಡಲ್ಲ, ಮಾತೇ ಬರಲ್ಲ. ಇರು ಇರು, ಫಸ್ಟ್ ಇಂದ. ಇದು ಮಾತೇ ಆಡಲ್ಲ, ಇನ್ ಇದು ಮಾತೇ ಬರಲ್ಲ, ಇನ್ ಇದು ಮಾತೇ ನಿಲ್ಸಲ್ಲ, ಇನ್ ಇದು ಫುಲ್ ಬೇರೆ ಕಿಸಿತಾನೆ ಇರ್ತದೆ, ಇನ್ ಇದು ಓವರ್ ಆಕ್ಟಿಂಗು, ಇನ್ ಅದು
ಮಾತೇ ಬರಲ್ಲ. ಹತ್ತು ರೂಪಾಯಿ ಕೊಟ್ರೆ ಐವತ್ತು ರೂಪಾಯಿ ಆಕ್ಟಿಂಗ್ ಆಡ್ತಾನೆ.
ಐವತ್ತು ರೂಪಾಯಿ ಆಕ್ಟಿಂಗು.
ಇವನು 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 ಇವಾಗ safari ಎಲ್ಲ ಮುಗೀತು. ಟೈಮ್ ಇವಾಗ ಸಿಕ್ಸ್ ಫೋರ್ಟೀನ್ ಆಗಿದೆ. ತ್ರೀ ಓ ಕ್ಲಾಕ್ ಇಂದ ಸಿಕ್ಸ್ ಓ ಕ್ಲಾಕ್ ವರೆಗೂ safari ಇದ್ದಿದ್ದು, ತ್ರೀ ಅವರ್ಸ್ safari. ಇವಾಗ ಟೈಮ್ ಬಂದು ಸಿಕ್ಸ್ ಫೋರ್ಟೀನ್ ಆಗಿದೆ. ಇಲ್ಲಿಂದ ಇವಾಗ ಹೊರಟಿದೀವಿ. ಆಕ್ಚುಲಿ ಸಫಾರಿಯಲ್ಲಿ ನಾವು ಹುಲಿ ಎಲ್ಲ ಚಿರತೆ ಸಿಗೋ ಚಾನ್ಸಸ್ ಇದ್ದು ಸಿಗ್ಲಿಲ್ಲ. ಸೌಂಡ್ ಕೇಳಿಸ್ತು, ಬಟ್ ಅದ್ ಕಾಣಿಸ್ಲಿಲ್ಲ. ತುಂಬಾ Elephants ನ ನೋಡಿದ್ವಿ, ಜಿಂಕೆ ನೋಡಿದ್ವಿ, ಕೃಷ್ಣ ಮೃಗ ನೋಡಿದ್ವಿ, ಮತ್ತೆ ಬೈಸನ್ ನೋಡಿದ್ವಿ, ಅಂಡ್ ಸ್ಮಾಲ್ ಸ್ಮಾಲ್ ಅನಿಮಲ್ಸ್ ನ ನೋಡಿದ್ವಿ, ಲೈಕ್ ಅದು ಬರ್ಡ್ಸ್, ಪೀಕಾಕ್ಸ್, ಮತ್ತೆ ಕಿಂಗ್ ಫಿಶರ್, ವುಡ್ ಪಿಕರ್ ಎಲ್ಲ ನೋಡಿದ್ವಿ. ಅಂಡ್ ಅದೊಂದ್ ಚಿರತೆ ಒಂದ್ ಕಾಣಿಸಿದ್ರೆ ಚೆನ್ನಾಗಿರ್ತಿತ್ತು. ಟೈಗರ್ ಗಿನ ಡಬಲ್ ಜಾಕ್ ತರ ಅದು. ಇವಾಗ ಇಲ್ಲಿಂದ ಹೊರಟಿದೀವಿ, ಇಲ್ಲಿಂದ ಹೋಗಿ ರೀಚ್. ಇವಾಗ ಮನೆಗ್ ಬಂದೆ ವಾಪಸ್ಸು. ಆಲ್ರೆಡಿ ಟೈಮ್ ಆಗೋಗಿದೆ. ಊಟನ ಆಚೆನೆ ಊಟ ಮಾಡ್ಕೊ ಬಂದೆ ಮನೆಗೆ. ಅಂಡ್ ಬಂದು ಮೈಲೋಗು ಊಟ ಹಾಕಿ ಇವಾಗ ಫ್ರೆಶ್ ಅಪ್ ಆಗಿ ವಾಪಸ್ಸು ನಿದ್ರೆ ಮಾಡಬೇಕು. ಬೆಳಿಗ್ಗೆ ಫೈವ್ ಓ ಕ್ಲಾಕ್ಗೆ ಎದ್ದೋಗಿದ್ದು, ಫೈವ್ ಓ ಕ್ಲಾಕ್ಗೆ ಎದ್ದು ರೆಡಿಯಾಗಿ ಹೋಗೋಷ್ಟರಲ್ಲೆಲ್ಲ ಟೈಮ್ ಆಗೋಯ್ತು. ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಇದೇ ಥರ ವೀಡಿಯೋಸ್ ಬೇಕಂದ್ರೆ ಕಾಮೆಂಟ್ ಮಾಡಿ, ಇಲ್ಲ ಬೇರೆ ಥರ ಯಾವ ಥರ ವೀಡಿಯೋಸ್ ಬೇಕಂತ ನಿಮ್ಗೆ ಅನ್ಸುತ್ತೆ ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ ನನಗೆ. Please do keep watching my videos. Thank you all. Bye bye.